ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫೈನಲಿ ಜೂನ್ ತಿಂಗಳ ಪಿಂಚಣಿ ಹಣ ಜೂನ್ ಮೊದಲನೇ ದಿನವೇ ಬಿಡುಗಡೆ ಆಗೋಗಿದೆ. ಇದಂತೂ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದುವರೆಗೂ ಎಷ್ಟು ಜನರಿಗೆ ಪಿಂಚಣಿ ಹಣ ಜಮಾ ಆಗಿದೆ, ಯಾವೆಲ್ಲ ಪಿಂಚಣಿ ಹಣಗಳು ಬಿಡುಗಡೆ ಆಗಿದೆ, ಹಾಗೆ ವಿಧವಾ ಪಿಂಚಣಿನೂ ಕೂಡ ಹೆಚ್ಚಿಗೆ ಆಗುತ್ತೆ ಆಗುತ್ತೆ ಅಂತ ಹೇಳ್ತಿದ್ರಲ್ಲ, ಈ ತಿಂಗಳೇನಾದರೂ ಹೆಚ್ಚಿಗೆ ಆಗಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾಕಂದರೆ ನೀವು ಮಾಡುವಂಥ ಒಂದು ಸಬ್ಸ್ಕ್ರೈಬು ಲೈಕೆ ನಮಗೆ ತುಂಬಾ ಪ್ರೋತ್ಸಾಹ. ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿಯಾಗಿ ಹಣ ಕಟ್ಟೋ ಆಗಿರಲ್ಲ, ಏನಿರಲ್ಲ, ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋ ಮೂಲಕ ನಮಗೆ ಪ್ರೋತ್ಸಾಹ ನೀಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪಿಂಚಣಿ ಹಣ ಪಡಿತಾ ಇರುವಂಥವ್ರಿಗೆ ನಿಜವಾಗ್ಲೂ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಒಂದು ವರ್ಷನೇ ಆಗಿತ್ತು ಅನಿಸುತ್ತೆ ಈ ಥರ ತಿಂಗಳ ಮೊದಲನೇ ದಿನದಲ್ಲೇ ಪಿಂಚಣಿನ ಪಡೆದು, ಮೊದಲನೇ ವಾರದಲ್ಲೇ ಪಿಂಚಣಿನ ಪಡೆದು ಆಲ್ಮೋಸ್ಟ್ ಒಂದು ವಾರನೇ ಆಗಿತ್ತು ಅನಿಸುತ್ತೆ. ಒಂದು ವರ್ಷದಿಂದ ಇತ್ತೀಚೆಗೆ ಪಿಂಚಣಿ ಹಣ ಕರೆಕ್ಟಾಗಿ ಬರ್ತಾ ಇಲ್ಲ. ಅಂದರೆ ತಿಂಗಳ ತಿಂಗಳ ಕೊಡ್ತಾಯಿದ್ರು, ಬಟ್ ತುಂಬ ಲೇಟ್ ಆಗ್ತಾಯಿತ್ತು. ಒಂದು 15ನೇ ತಾರೀಕು ನಂತರ, 20ನೇ ತಾರೀಕು ನಂತರ, ಒಂದು ಡಿಸೆಂಬರು ಜನವರಿ ಟೈಮಲ್ಲಂತೂ ಒಂದು 2 ಮಂತ್ಸು ಪಿಂಚಣಿ ಹಣನೇ ಬಂದಿಲ್ಲ. ಆವಾಗ ಒಂದು 2 ಮಂತ್ಸು ಸ್ಟಾಪ್ ಆಗಿಬಿಟ್ಟಿತ್ತು. ಆವಾಗ ತುಂಬಾ ಬೇಜಾರಾಗಿತ್ತು ಪಿಂಚಣಿ ಪಡಿತಾ ಇರುವಂಥವ್ರಿಗೆ. ಗ್ಯಾರಂಟಿ ಹಣ ಯೋಜನೆಗೆ ಹಣ ಹೊಂದಿಸೋ ಸಲುವಾಗಿ ನಮ್ಮ ಪಿಂಚಣಿನೇ ಕರೆಕ್ಟಾಗಿ ಕೊಡ್ತಾ ಇಲ್ವಲ್ಲ ಸರ್ಕಾರ ಅಂತ ಹೇಳ್ಬಿಟ್ಟು ತುಂಬಾ ಬೇಜಾರು ಮಾಡ್ಕೊಂಡಿದ್ರು. ಹಾಗೆ ಪಿಂಚಣಿ ಪಡಿತಾ ಇರುವಂಥವ್ರು ತುಂಬ ರಿಕ್ವೆಸ್ಟ್ ಕೂಡ ಮಾಡ್ಕೊತಾ ಇದ್ರು ಸರ್ಕಾರದ ಬಳಿ, ಪಿಂಚಣಿ ಹಣನ ತಿಂಗಳ ಮೊದಲನೇ ವಾರದಲ್ಲಿ ಕೊಡಿ ಅಥವಾ ಒಂದು 10ನೇ ತಾರೀಕು ಅಷ್ಟರಲ್ಲಿ ಕೊಡಿ ಅಂತ ಹೇಳ್ಬಿಟ್ಟು ತುಂಬಾ ರಿಕ್ವೆಸ್ಟ್ ಮಾಡ್ಕೊತಾ ಇದ್ರು ಫಲಾನುಭವಿಗಳು. ಯಾಕಂದರೆ ಇಲ್ಲಿ ಪಿಂಚಣಿ ಪಡಿತಾ ಇರುವಂಥವ್ರಿಗೆಲ್ಲರಿಗೂ ಕೂಡ ಪಿಂಚಣಿನೇ ಆಧಾರ ಅಂತಲೇ ಹೇಳ್ಬೋದು. ಯಾಕಂತಂದರೆ ವೃದ್ಧಾಪ್ಯ ವೇತನ ಅಂದರೆ ವಯಸ್ಸಾದ ಅಂಥವರಿಗೆ, ಈಗ ಯಾರೂ ನೋಡ್ಕೊಳ್ಳಿಲ್ಲ ಅನ್ನೋ ಟೈಮಲ್ಲಿ ಅವರಿಗೆ ಈ ಪಿಂಚಣಿನೇ ಆಧಾರವಾಗಿರುತ್ತಲ್ವ. ಸೊ ಹಾಗಾಗಿ ಅವ್ರಿಗೆ ಪಿಂಚಣಿ ತುಂಬಾ ಅವಶ್ಯಕತೆ ಇರುತ್ತೆ. ಹಾಗಾಗಿ ಬೇಗ ಕೊಡಿ ಬೇಗ ಕೊಡಿ ಅಂತ ಅವರು ಕೂಡ ಕೇಳ್ಕೊತಾ ಇದ್ರು. ಆಗ ವಿಧವಾ ಪಿಂಚಣಿ ನೋಡೋದಾದರೆ ಅದು ಕೂಡ ಅಷ್ಟೇ. ಇವಾಗ ಗಂಡ ಇರಲ್ಲ, ಗಂಡ ಎಕ್ಸ್ಪೈರ್ ಆಗಿರ್ತಾರೆ, ನೋಡ್ಕೊಳ್ಳೋದಕ್ಕೆ ಯಾರೂ ಇರಲ್ಲ. ಈ ಪಿಂಚಣಿ ಸಣ್ಣ ಅಮೌಂಟ್ ಆದ್ರೂ ಕೂಡ ಎಷ್ಟೋ ಹೆಲ್ಪ್ ಆಗ್ತಾ ಇರುತ್ತೆ ಅಲ್ವಾ. ಸೊ ಹಂಗಾಗಿ ಅವ್ರಿಗೂ ಕೂಡ ಈ ಒಂದು ಹಣ ತುಂಬಾ ಇಂಪಾರ್ಟೆಂಟ್ ಆಗಿರ್ತಿತ್ತು. ಅವರು ಕೂಡ ತುಂಬಾ ರಿಕ್ವೆಸ್ಟ್ ಮಾಡ್ಕೊತಾ ಇದ್ರು. ಇನ್ನು ಅಂಗವಿಕಲ ವೇತನ, ಆ ವೇತನ ಬಂದು ಅಂಗವಿಕಲರಿರ್ತಾರೆ, ಅವ್ರಿಗೆ ಮೆಡಿಷನ್ಗೆ, ಹಾಸ್ಪಿಟಲ್ಗೆ ಎಲ್ಲ ಖರ್ಚಿಗೆ ತುಂಬಾ ಬೇಕಾಗುತ್ತೆ. ಅದು ಕೂಡ ಅವರು ಕೂಡ ಕೇಳ್ಕೊತಾ ಇದ್ರು, ತುಂಬ ಬೇಗ ಕೊಟ್ಟರೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಫೈನಲಿ ಸರ್ಕಾರ ಜೂನ್ ತಿಂಗಳ ಪಿಂಚಣಿ ಹಣನ ಜೂನ್ ಮೊದಲನೇ ದಿನವೇ ಬಿಡುಗಡೆ ಮಾಡಿರುವಂಥದ್ದು ನಿಜವಾಗ್ಲೂ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಪಾಪ ಎಷ್ಟು ಜನಕ್ಕೆ ಖುಷಿಯಾಗಿದೆಯೋ ಈ ರೀತಿ ತಿಂಗಳ ಮೊದಲನೇ ದಿನದಲ್ಲಿ ಪಿಂಚಣಿ ಹಣನ ಪಡೆದು ಒಂದು ವರ್ಷನೇ ಆಗೋಗಿತ್ತು ಅನಿಸುತ್ತೆ. ಯಾಕಂತಂದರೆ ಬಿಡುಗಡೆ ಮಾಡ್ತಿದ್ರು ಒಂದು 15ನೇ ತಾರೀಕು ಆಗ್ತಿತ್ತು, ಒಂದೊಂದು ಸರಿ 20ನೇ ತಾರೀಕು ಆಗ್ತಿತ್ತು, ಒಂದೊಂದು ಸರಿ ಒಂದು ಅಂದರೆ ಆ ತಿಂಗಳೆಲ್ಲ ಪೂರ ಬರ್ತಾನೆ ಇರಲಿಲ್ಲ. ಇವಾಗ 20ನೇ ತಾರೀಕು ಬಿಡುಗಡೆ ಮಾಡಿದ್ರು ಅಂತಂದರೆ ಎಲ್ಲರಿಗೂ ಬರೋ ಅಷ್ಟರಲ್ಲಿ ಒಂದು 10 ದಿನ ಆಗಿರ್ತಿತ್ತು, ಒಂದೊಂದು ಸರಿ ಒಂದು 15 ದಿನ ಆಗಿರ್ತಿತ್ತು. ಸೊ ಈ ರೀತಿ ಒಬ್ಬೊಬ್ರಿಗೆ ಏನಾಗ್ತಿತ್ತು, ಒಂದು ಈ ತಿಂಗಳಂತೂ ಪಿಂಚಣಿನೇ ಬರ್ತಾ ಇಲ್ಲ, ಮುಂದಿನ ತಿಂಗಳು ಬರ್ತಾಯಿತ್ತು. ಸೊ ಈ ರೀತಿ ಎಲ್ಲ ವ್ಯತ್ಯಾಸಗಳಾಗ್ತಾಯಿತ್ತು, ಪಾಪ ಅವ್ರಿಗೆಲ್ಲ ಬೇಜಾರಾಗ್ತಾಯಿತ್ತು.
ಇವಾಗ ನಿಜವಾಗ್ಲೂ ಖುಷಿ ಆಗ್ತಾ ಇದೆ ಅಂತ ಅನಿಸುತ್ತೆ. ಯಾರಿಗೆಲ್ಲ ಆಲ್ರೆಡಿ ಪಿಂಚಣಿ ಬಂದಿದೆ ಕಮೆಂಟ್ ಮಾಡಿ. ಎಲ್ಲ ಪಿಂಚಣಿನೂ ಕೂಡ ಬಿಡುಗಡೆ ಆಗಿರುವಂಥದ್ದು. ವೃದ್ಧಾಪ್ಯ ವೇತನ, ವಿಧವಾ ವೇತನ, ಸಂಧ್ಯಾ ಸುರಕ್ಷಾ ವೇತನ, ಮನಸ್ವಿ ಯೋಜನೆ ಮತ್ತು ಅಂಗವಿಕಲ ವೇತನ, ಎಷ್ಟು ಪಿಂಚಣಿ ಇದೆ ಎಲ್ಲ ಪಿಂಚಣಿನೂ ಕೂಡ ಒಟ್ಟಿಗೆ ಬಿಡುಗಡೆ ಮಾಡ್ತಾರೆ. ಪ್ರತಿ ಸರಿನೂ ಸಪ್ರೇಟ್ ಸಪ್ರೇಟಾಗಿ ಏನು ಬಿಡುಗಡೆ ಮಾಡಲ್ಲ. ಮತ್ತು ಇಷ್ಟು ಜಿಲ್ಲೆಗೆ ಅಂತೇನು ಬಿಡುಗಡೆ ಮಾಡಲ್ಲ ಪಿಂಚಣಿ ಹಣನ. ಒಂದೇ ಸರಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗುತ್ತೆ, ಹಾಗೆ ಎಲ್ಲ ಪಿಂಚಣಿನೂ ಕೂಡ ಬಿಡುಗಡೆ ಆಗುತ್ತೆ. ಇದೊಂದು ರೀತಿ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇವಾಗ ಗೃಹಲಕ್ಷ್ಮಿ ಯೋಜನೆ ಅದು ಮೊದಲೆಲ್ಲ ಎಲ್ಲ ಜಿಲ್ಲೆಗಳಿಗೂ ಕೂಡ ಬರ್ತಾಯಿತ್ತು. ಬಟ್ ಈ ಇತ್ತೀಚೆಗೆ ಒಂದು 4-5 ಕಂತಿಂದ ಏನಾಗ್ತಾಯಿದೆ ಅಂತಂದರೆ ಆ ಟೆಕ್ನಿಕಲ್ ಇಶ್ಯೂಸ್ ಅಂತ ಹೇಳ್ತಾರೆ. ಒಂದು ಇವತ್ತೊಂದು ದಿನಕ್ಕೆ ಒಂದು 15 ಜಿಲ್ಲೆಗೆ, ಒಂದು 20 ಜಿಲ್ಲೆಗೆ, ಉಳಿದಂಥ ಜಿಲ್ಲೆಗೆ ನಾಳೆ ಇನ್ನೊಂದು 2-3 ದಿನ ಬಿಟ್ಟು, ಸೊ ಈ ರೀತಿ ಬಿಡುಗಡೆ ಮಾಡ್ತಾಯಿದ್ರು. ಬಟ್ ಈ ಪಿಂಚಣಿ ಹಣ ಆ ರೀತಿ ಅಲ್ಲ. ಒಂದು ಸಾರಿ ಬಿಡುಗಡೆ ಆಯಿತು ಅಂದರೆ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗುತ್ತೆ. ಬಟ್ ಒಂದೇ ಸಾರಿ ಎಲ್ಲರಿಗೂ ಕೂಡ ಬರೋದಿಲ್ಲ. ಇವತ್ತೊಂದು ಸ್ವಲ್ಪ ಜನಕ್ಕೆ, ನಾಳೆ ಒಂದು ಸ್ವಲ್ಪ ಜನಕ್ಕೆ, ನಾಡಿದ್ದೊಂದು ಸ್ವಲ್ಪ ಜನಕ್ಕೆ, ಸೊ ಈ ರೀತಿ ಬರ್ತಾ ಹೋಗುತ್ತೆ ಅಷ್ಟೇ. ಫೈನಲಿ ಬಿಡುಗಡೆ ಆಗಿರೋದಂತೂ ನಿಜವಾಗ್ಲೂ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ರಿಸೀವ್ ಆಗಿದೆ ಕಮೆಂಟ್ ಮಾಡಿ. ಹಾಗೆ ವಿಧವಾ ವೇತನನ ಹೆಚ್ಚಿಗೆ ಮಾಡ್ತಾರೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಒಂದು 3-4 ಮಂತ್ಸಿಂದ ಅಂತೂ ಹೇಳ್ತಾನೆ ಇದ್ದಾರೆ ಅಲ್ವಾ. ಇವಾಗ ಇದು ಕೇಂದ್ರ ಸರ್ಕಾರದಿಂದ ಮಾಡ್ತಾ ಇರುವಂಥದ್ದು ಹೆಚ್ಚಿಗೆನ. ಸೊ ಹಾಗಾಗಿ ಕೇಂದ್ರ ಸರ್ಕಾರ ಮತ್ತೆ ಯಾವುದೇ ರೀತಿಯಾದಂಥ ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಕೊಟ್ಟಿಲ್ಲ. ಈ ತಿಂಗಳು ಕೂಡ ಹೆಚ್ಚಿಗೆ ಆಗಿಲ್ಲ ಪಿಂಚಣಿ ಹಣ, ವಿಧವಾ ಪಿಂಚಣಿ ಹಣ. ಈ ತಿಂಗಳು ನೀವು ಪ್ರತಿ ತಿಂಗಳು ಎಷ್ಟು ಪಡಿತಾ ಇದ್ದರೆ ಅಷ್ಟೇ ಬರ್ತಾಯಿದೆ, ಹೆಚ್ಚಿಗೆ ಅಂತೂ ಆಗಿಲ್ಲ. ಬಹುಶಃ ಮುಂದಿನ ತಿಂಗಳಲ್ಲಿ, ಹೋದ ತಿಂಗಳಲ್ಲಿ ಆಗುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀವಿ. ಹೋದ ತಿಂಗಳಲ್ಲಿ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಇಂಡಿಯಾ ಪಾಕಿಸ್ತಾನ ವಾರ್ ಆಗ್ತಾಯಿತ್ತು. ಸೊ ಆ ಕೇಂದ್ರ ಸರ್ಕಾರ ಅಲ್ಲಿ ಬ್ಯುಸಿ ಆಗಿರೋದ್ರಿಂದ ಇವಾಗ ಜನಗಳು ಕೂಡ ಪ್ರಶ್ನೆ ಮಾಡಿ ಕೇಳೋಕ್ಕಾಗಲ್ಲ ಅಂತ ಟೈಮಲ್ಲಿ ಪಿಂಚಣಿ ಹಣನ ಹೆಚ್ಚಿಗೆ ಮಾಡಿ ಅಂತ ಹೇಳ್ಬಿಟ್ಟು. ಯಾಕಂತಂದರೆ ಕೋಟ್ಯಾಂತರ ರೂಪಾಯಿನ ಯುದ್ಧಕ್ಕೋಸ್ಕರ ಇನ್ವೆಸ್ಟ್ ಮಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಕೇಳೋದಕ್ಕೂ ಸರಿ ಅನಿಸಲ್ಲ. ಸೊ ನೋಡೋಣ, ಇವಾಗ ಸದ್ಯಕ್ಕೆ ಅದ್ರ ಬಗ್ಗೆ ಏನು ಕೂಡ ಕೇಂದ್ರ ಸರ್ಕಾರದಿಂದನೂ ಕೂಡ ಅಪ್ಡೇಟ್ ಬಂದಿಲ್ಲ, ಪಿಂಚಣಿ ಹಣನ ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಅಂದರೆ ಫಿಕ್ಸ್ ಇಲ್ಲ, ಇಷ್ಟೇ ಆಗುತ್ತೆ ಅಂತ ಹೇಳ್ಬಿಟ್ಟು. ಅಪ್ ಟು 2200 ರೂಪಾಯಿವರೆಗೂ ಕೂಡ ಎಷ್ಟಾದರೂ ಆಗ್ಬೋದು. ಇವಾಗ ಪ್ರೆಸೆಂಟ್ 800 ರುಪೀಸ್ ಏನೋ ಬರ್ತಾ ಇದೆ, 1000 ಆಗ್ಬೋದು, 1200 ಬರ್ಬೋದು, ಅಥವಾ 1500 ಆಗ್ಬೋದು, ಅಥವಾ 2000 ಆಗ್ಬೋದು, ಅಥವಾ 2200 ರೂಪಾಯಿನೇ ಸಿಗ್ಬೋದು. ಬಟ್ ಹೇಳೋಕ್ಕಾಗಲ್ಲ. ಈ ತಿಂಗಳು ಕೂಡ ಏನು ಹೆಚ್ಚಿಗೆ ಆಗಿಲ್ಲ, ಮುಂದಿನ ತಿಂಗಳು ಕೂಡ ವೆಯ್ಟ್ ಮಾಡೋಣ. ಇನ್ನೊಂದು 2-3 ತಿಂಗಳಾಗ್ಬೋದು ಅನಿಸುತ್ತೆ ನನ್ನ ಅನಿಸಿಕೆ ಪ್ರಕಾರ. ಏನಾದರೂ ಕೇಂದ್ರ ಸರ್ಕಾರದಿಂದನೇ ಅಪ್ಡೇಟ್ ಬಂತು ಪಿಂಚಣಿ ಹಣದ ಬಗ್ಗೆ, ಏನಾದರೂ ಜಾಸ್ತಿ ಮಾಡ್ತಾ ಇದ್ದಾರಾ, ಯಾವ ತಿಂಗಳಿಂದ ಎಷ್ಟು ಜಾಸ್ತಿ ಆಗ್ತಾ ಇದೆ ಅಂತ ಏನಾದರೂ ಬಿಡುಗಡೆ ಆಯಿತು ಅಂತಂದರೆ ಮಾಹಿತಿ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಸದ್ಯಕ್ಕೇನು ಬಿಡುಗಡೆ ಆಗಿಲ್ಲ. ನೀವು ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡಿರ್ತೀರ, ಈ ತಿಂಗಳು ಡಬಲ್ ಸಿಗ್ತಾ ಇದೆ, 2200 ಸಿಗ್ತಾ ಇದೆ, 2400 ಸಿಗ್ತಾ ಇದೆ ಅಂತೇಳ್ಬಿಟ್ಟು ಹೇಳ್ತಾರೆ. ಖಂಡಿತವಾಗ್ಲೂ ಅದೆಲ್ಲ ಫೇಕು. ಏನಾದರೂ ಹೆಚ್ಚಿಗೆ ಆಗಿತ್ತಂದರೆ ಜಾಸ್ತಿ ಬರ್ತಾಯಿದೆ. ಇಷ್ಟರಲ್ಲಿ ಫಲಾನುಭವಿಗಳೇ ಕಮೆಂಟ್ ಮಾಡ್ತಾಯಿದ್ರು ಪಿಂಚಣಿ ಹಣ ಬಂದಿದೆ, ಹೆಚ್ಚಿಗೆ ಆಗಿದೆ, ನಮಗೆ ಇಷ್ಟು ಸಿಕ್ಕಿದೆ ಅಂತೇಳ್ಬಿಟ್ಟು ತಿಳಿಸ್ತಾ ಇದ್ರು. ಬಟ್ ಯಾರೊಬ್ಬರು ಕೂಡ ಕಮೆಂಟ್ ಮಾಡಿಲ್ಲ, ಯಾರೊಬ್ಬರು ಕೂಡ ಹೆಚ್ಚಿಗೆ ಆಗಿದೆ ಅಂತೇಳ್ಬಿಟ್ಟು ತಿಳಿಸ್ತಾ ಇಲ್ಲ.
ಸೊ ಹಾಗಾಗಿ ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ಫೇಕ್ ಫೇಕ್ ನ್ಯೂಸ್ ಇರುತ್ತೆ, ಯಾರು ಕೂಡ ಅದನ್ನು ನಂಬೋಕೆ ಹೋಗ್ಬೇಡಿ. ಹೆಚ್ಚಿಗೆ ಅಂತ ಆಗಿಲ್ಲ. ಆಗ ಟೈಮಲ್ಲಿ ನಾನು ಖಂಡಿತವಾಗ್ಲೂ ನಾನು ಕೂಡ ತಿಳಿಸ್ಕೊಡ್ತೀನಿ. ಸರ್ಕಾರದಿಂದ ಹೇಳೇ ಹೇಳ್ತಾರೆ ಇಷ್ಟು ಹೆಚ್ಚಿಗೆ ಮಾಡ್ತೀವಿ, ಇಷ್ಟು ಬರುತ್ತೆ ಅಂತ ಹೇಳ್ಬಿಟ್ಟು. ಆ ರೀತಿ ಮಾಹಿತಿ ಕೊಡ್ದೇ ಸಡನ್ನಾಗಿ ಮಾಡಿದ್ರು ಮಾಡ್ಬೋದು, ಬಟ್ ಈ ಹೇಳ್ತಾರೆ ಅಂತಂದ್ಮೇಲೆ ಮಾಡೇ ಮಾಡ್ತಾರೆ, ಓಕೆನಾ? ವೆಯ್ಟ್ ಮಾಡೋಣ ಅಲ್ಲಿವರೆಗೂ ಆಗೋವರೆಗೂ. ಫೈನಲಿ ಜೂನ್ ತಿಂಗಳ ಪಿಂಚಣಿ ಹಣ ಜೂನ್ ಮೊದಲನೇ ದಿನವೇ ಬಿಡುಗಡೆ ಆಗಿದೆ. ಇದು ಎಲ್ಲರಿಗೂ ಖುಷಿ ವಿಚಾರ. ಇದಾಗಿತ್ತು ಇವತ್ತಿನ ಮಾಹಿತಿ. ವಿಡಿಯೋ ನೋಡಿದಂಥವರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.